Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ಇವತ್ತಿನ ವಿಶೇಷ ಏನು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋನ. ಏಪ್ರಿಲ್ ಅದರ ಹದಿನಾರನೆಯ ತಾರೀಕು ವಿಕಟ ಸಂಕಷ್ಟ ಚತುರ್ಥಿ ಬಂದಿದೆ. ಈ ದಿನದಂದು ಗಣೇಶನನ್ನು ಹೇಗೆ ಪೂಜಿಸಬೇಕು, ದೀಪದ ಕೆಳಗೆ ಯಾವ ವಿಶೇಷ ವಸ್ತು ಇಟ್ಟರೆ ವರ್ಷಪೂರ್ತಿ ನವಗ್ರಹಗಳ ಅನುಗ್ರಹ ಲಭಿಸುತ್ತೆ, ಸಂಕಷ್ಟಹರ ಚತುರ್ಥಿಯ ವ್ರತಕಥೆ ಏನು, ಈ ದಿನ ಗಣೇಶನನ್ನು ಪೂಜೆ ಮಾಡುವುದರಿಂದ ಯಾವೆಲ್ಲ ಶುಭ ಫಲಗಳು ಲಭಿಸುತ್ತೆ, ಕಷ್ಟಗಳು ಕಳೆಯುತ್ತೆ ಎಂದು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ಬನ್ನಿ. ಏಪ್ರಿಲ್ ಹದಿನಾರು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷಕ್ಕೆ ಆರಂಭವಾಗುವ ಚತುರ್ಥಿ ತಿಥಿಯು ಏಪ್ರಿಲ್ ಹದಿನೇಳನೇ ತಾರೀಕು ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಚಂದ್ರೋದಯ ಸಮಯ ಬಂದು ಬುಧವಾರ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ. ಎಲ್ಲರಿಗೂ ಕನ್ಫ್ಯೂಸ್ ಇದೆ, ಹದಿನಾರನೇ ತಾರೀಕು ಮಾಡಬೇಕು, ಹದಿನೇಳನೇ ತಾರೀಕು ಸಂಕಷ್ಟ ಚತುರ್ಥಿ ಆಚರಣೆ ಮಾಡಬೇಕು ಅಂತ. ಅದಕ್ಕೆ ನಾನು ಇವಾಗ ವಿವರಣೆ ಕೊಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಆರಂಭ ಆಗುತ್ತೆ, ಓಕೆ. ನಾಳೆ ಮಧ್ಯಾಹ್ನ ಎಂಡ್ ಆಗುತ್ತೆ ಚತುರ್ಥಿ. ಟೈಮಿಂಗ್ಸ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಸಾಮಾನ್ಯವಾಗಿ ಬುಧವಾರವನ್ನು ಗಣೇಶನ ದಿನವೆಂದು ಹೇಳಲಾಗುತ್ತದೆ. ಬುಧವಾರದ ದಿನವೇ ಕೂಡಿ ಬಂದಿರುವ ಈ ಬಾರಿಯ ಸಂಕಷ್ಟಿಗೆ ವಿಶೇಷ ಶಕ್ತಿ ಇರುತ್ತದೆ. ವರ್ಷದ ಮೊದಲ ಸಂಕಷ್ಟಿಯಾದ ಈ ದಿನದಂದು ಗಣೇಶನನ್ನು ಪೂಜಿಸುವುದರಿಂದ ಕೇಳಿದ್ದು ಎಂಥದೇ ಕಷ್ಟಕರ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತದೆ. ವರ್ಷ ಪೂರ್ತಿ ಗಣೇಶನ ಅನುಗ್ರಹ ಲಭಿಸುತ್ತದೆ. ಸರ್ವ ಕಾರ್ಯ ಜಯ ಉಂಟಾಗುತ್ತದೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ಹಣಕಾಸು, ಸ್ವಗೃಹ ಯೋಗ ಯಾವುದೇ ಕೋರಿಕೆಗಳಿದ್ದರೂ ಈ ದಿನದಂದು ಗಣೇಶನನ್ನು ಈ ವಿಧವಾಗಿ ಪೂಜಿಸಿಕೊಳ್ಳಬೇಕು. ಈ ದಿನ ಮರೆಯದೆ ಹಸಿರು ಬಣ್ಣದಲ್ಲಿರುವ ಗಣೇಶನ ವಿಗ್ರಹ ಅಥವಾ ಫೋಟೋ ಇಟ್ಟು ಗಣೇಶನ ಪೂಜೆ ಮಾಡಿಕೊಳ್ಳಬೇಕು. ಹಸಿರು ಗಣೇಶ ಸಿಗಲಿಲ್ಲ ಅನ್ನೋದಾದರೆ ಮನೆಯಲ್ಲಿರುವ ಯಾವುದೇ ಗಣೇಶನ ಫೋಟೋ ಅಥವಾ ವಿಗ್ರಹ ಇಟ್ಟು ಕೂಡ ಪೂಜೆ ಮಾಡಿಕೊಳ್ಳಬಹುದು. ಸಂಜೆಯ ಸಮಯದಲ್ಲಿ ಗಣೇಶನ ಪೂಜೆ ಮಾಡುವಾಗ ಮರೆಯದೆ ಗರಿಕೆಯ ಜೊತೆಗೆ ಎಕ್ಕದ ಹೂವಿನ ಮಾಲೆಯನ್ನು ಗಣೇಶನಿಗೆ ಅರ್ಪಿಸಿ ಬೇಡಿಕೊಳ್ಳಬೇಕು. ಇದರಿಂದ ಸರ್ವ ಸಮಸ್ಯೆಗಳು ಕಳೆಯುತ್ತದೆ, ವಿಘ್ನಗಳು ದೂರವಾಗುತ್ತದೆ. ಈ ದಿನ ಗಣೇಶನ ಮುಂದೆ ದೀಪಾರಾಧನೆ ಮಾಡುವಾಗ ಒಂದು ದೊಡ್ಡ ತಟ್ಟೆಯ ಮೇಲೆ ವೀಳ್ಯದೆಲೆಗಳನ್ನು ಇಟ್ಟು ಅದರ ಮೇಲೆ ನವ ನವಧಾನ್ಯಗಳನ್ನು ಹಾಕಿ ನವಧಾನ್ಯಗಳ ಮೇಲೆ ದೀಪವನ್ನು ಇಟ್ಟು ದೀಪಾರಾಧನೆ ಮಾಡಬೇಕು. ದೀಪಕ್ಕೆ ಹಳದಿ ಬಣ್ಣದ ಅಥವಾ ಅರಿಶಿಣ ಹಚ್ಚಿದಂತಹ ಬತ್ತಿಗಳನ್ನು ಬಳಸಿ ದೀಪವನ್ನು ಬೆಳಗಿಸಬೇಕು. ಮರುದಿನ ಆ ದನ ನವಧಾನ್ಯಗಳನ್ನು ನೀರಿನಲ್ಲಿ ನೆನೆಸಿಟ್ಟು ಧಾನ್ಯಗಳು ಮೆತ್ತಗಾದ ಮೇಲೆ ಗೋಮಾತೆಗೆ ತಿನ್ನಿಸಬೇಕು. ಇದರಿಂದ ವರ್ಷಪೂರ್ತಿ ಗಣೇಶನ ಕೃಪೆ, ನವಗ್ರಹಗಳ ಬಲ ಪ್ರಾಪ್ತಿಯಾಗುತ್ತೆ. ಸರ್ವ ಕಾರ್ಯದಲ್ಲೂ ಯಶಸ್ಸು ಲಭಿಸಿ ಅಖಂಡ ಏಳಿಗೆಯನ್ನು ನೀವು ಬಹಳ ಸುಲಭವಾಗಿ ಕಾಣಬಹುದು. ವಿದ್ಯೆ, ಉದ್ಯೋಗ, ವ್ಯಾಪಾರ ರಂಗದಲ್ಲಿ ಈ ದಿನದಿಂದ ಅದ್ಭುತವಾದ ಬದಲಾವಣೆಗಳನ್ನು ನೀವು ನೋಡಬಹುದು. ಸರಿಯಾಗಿ ಮಕ್ಕಳು ಓದ್ತಿಲ್ಲ, ಮನೆಯ ಯಜಮಾನನಿಗೆ ಉದ್ಯೋಗ ರಂಗದಲ್ಲಿ ಏಳಿಗೆ ಆಗ್ತಿಲ್ಲ.
ವ್ಯಾಪಾರ ರಂಗದಲ್ಲಿ ಹಣ ಬರ್ತಿಲ್ಲ, ಯಶಸ್ಸಿನ ಅನ್ನೋದಾದರೆ ಈ ಬುಧವಾರ ಈ ವಿಧವಾದ ಗಣೇಶನ ಪೂಜೆ ಮಾಡಿ ನೋಡಿ, ಅದಷ್ಟು ಸುಧಾರಣೆ ನೀವು ಕಾಣುತ್ತೀರಿ. ಇನ್ನು ಈ ದಿನದ ವಿಶೇಷ ವ್ರತಕಥೆ ಏನು ಅಂತ ತಿಳಿಯುವ ಮುನ್ನ ಸಂಕಷ್ಟ ಚತುರ್ಥಿಯ ಪೂರ್ವ ಕಥೆಯನ್ನು ಮೊದಲು ತಿಳಿದುಕೊಳ್ಳಬೇಕು. ಒಮ್ಮೆ ಋಷಿಮುನಿಗಳು ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಲೋಕದಲ್ಲಿ ಜನರ ಸಂಕಷ್ಟಗಳನ್ನು ಬೇಗ ದೂರ ಮಾಡುವ, ಸುಖ ಸಂಪತ್ತುಗಳನ್ನು ನೀಡುವ ಉತ್ತಮೋತ್ತಮವಾದ ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸುವಂತೆ ಕೇಳಿಕೊಳ್ಳುತ್ತಾರೆ. ಸುಬ್ರಹ್ಮಣ್ಯನು ಮುನಿಗಳಿಗೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ವನವಾಸದಲ್ಲಿದ್ದ ಪಾಂಡವರಿಗೆ ಹೇಳಿದ ಮಹಾಗಣಪತಿ ವ್ರತವನ್ನ ಹೇಳುತ್ತೇನೆ ಕೇಳಿ ಎನ್ನುತ್ತಾನೆ. ಒಮ್ಮೆ ಪಾಂಡವರು ಕೃಷ್ಣನಿಗೆ, ಸ್ವಾಮಿ, ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿ ನೀಡುವ, ಮನಃಶಾಂತಿ ಕೊಡುವ ವ್ರತ ಪೂಜೆಯನ್ನು ಹೇಳಿ ಎಂದಾಗ ಶ್ರೀಕೃಷ್ಣನು ಹೀಗೆ ತಿಳಿಸುತ್ತಾನೆ. ಹಿಂದೆ ಕೃತಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತಿಯು ದಕ್ಷ ಯಜ್ಞದಲ್ಲಿ ಅಪ ಅಪಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಸತಿಯಾಗಿ ಮತ್ತೆ ಶಿವನೇ ತನ್ನ ಪತಿಯಾಗಲಿ ಎಂದು ಸಂಕಲ್ಪದಿಂದ ಕಠಿಣ ತಪಸ್ಸು ಮಾಡುತ್ತಾಳೆ. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಜಿಸಿದ ಗಣ ಗಣಪತಿಯನ್ನ ಸ್ಮರಿಸಿಕೊಳ್ಳುತ್ತಾಳೆ. ಗಣಪತಿಯು ಪಾರ್ವತಿ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಆಗ ಪಾರ್ವತಿಯು, ಎಲೆ ಗಣಪತಿಯೇ, ನಾನು ಕೈಲಾಸಪತಿಯು ಪರಶಿವನೂ ಆದ ಸದಾಶಿವನನ್ನು ನನ್ನ ಪತಿಯಾಗಬೇಕೆಂಬ ಸಂಕಲ್ಪದಿಂದ ತಪಸ್ಸು ಮಾಡುತ್ತಿದ್ದೀನಿ. ಆದರೂ ನನ್ನ ಕನಸು ಆಸೆ ಈಡೇರುತ್ತಿಲ್ಲ. ನನ್ನ ಮನೋಕಾಮನೆ ಈಡೇರುವ ಒಂದು ವ್ರತವನ್ನು ಹೇಳು ಎಂದಾಗ ಗಣಪತಿಯು, ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತ ಪ್ರಾರಂಭಿಸಬೇಕು. ಪ್ರತಿ ಮಾಸ ನನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪ್ರತ್ಯೇಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದರೆ ಸಕ ಸಕಲ ಕಷ್ಟಗಳು ದೂರವಾಗಿ ಕೋರಿಕೆಗಳು ನೆರವೇರುತ್ತವೆ ಎನ್ನುತ್ತಾನೆ. ಈಗ ಚೈತ್ರ ಮಾಸದಲ್ಲಿ ಬಂದಿರುವ ವಿಕಟ ಮಹಾಗಣಪತಿ ಸಂಕಷ್ಟ ಚತುರ್ಥಿಯ ಕತೆ ಕೇಳುವುದಾದರೆ ಪಾರ್ವತಿ ದೇವಿಗೆ ಗಣೇಶನು ಹೀಗೆ ಹೇಳುತ್ತಾನೆ. ಚೈತ್ರ ಮಾಸದಲ್ಲಿ ನನ್ನನ್ನು ವಿಕಟ ಮಹಾಗಣಪತಿ ಎಂಬ ಹೆಸರಿನಿಂದ ಪೂಜಿಸಿ ವಿನಾಯ ವಿನಾಯಕ ಪೀಠದಲ್ಲಿ ಆಹ್ವಾನಿಸಿ ಸ್ಮರಿಸಿದರೆ ನಾನು ಅವರ ಕುಟುಂಬಕ್ಕೆ ಸಕಲ ಕಾರ್ಯಗಳನ್ನು ಸಿದ್ಧಿಸುವಂತೆ ಮಾಡುತ್ತೇನೆ. ಹಿಂದೆ ಕೃತಯುಗದಲ್ಲಿ ಸುಜಯ್ ಸುಜಯನೆಂಬ ಅರಸನು ರಾಜ್ಯವಾಳುತ್ತಿರುತ್ತಾನೆ. ಈತನಿಗೆ ಎಲ್ಲವೂ ಇದ್ದರೂ ಸಂತಾನ ಭಾಗ್ಯ ಮಾತ್ರ ಇರಲಿಲ್ಲ. ಹೀಗಿರುವಾಗ ಯಜ್ಞವಲ್ಯ ಮಹರ್ಷಿಗಳ ಅನುಗ್ರಹದಿಂದ ಒಬ್ಬ ಸುಪುತ್ರನನ್ನು ಪಡೆದು ತನ್ನ ರಾಜ್ಯಭಾರವನ್ನೆಲ್ಲ ಮಂತ್ರಿಗೆ ಒಪ್ಪಿಸಿ ತನ್ನ ಮಗನ ಪಾಲನೆಯಲ್ಲಿ ನಿರತನಾಗುತ್ತಾನೆ. ಮಂತ್ರಿಯು ತನ್ನ ಹೆಂಡತಿ, ಮಗ, ಸೊಸೆಯ ಜೊತೆಗೆ ಆನಂದವಾಗಿ ಜೀವನ ಸಾಗಿಸುತ್ತಾನೆ. ಆತನ ಸೊಸೆ ಅತ್ಯಂತ ದೈವಿಕ ಭಕ್ತಳು, ಪತ್ ಪತಿವ್ರತೆಯೂ ಆಗಿರುತ್ತಾಳೆ. ಹಾಗೆ ಪ್ರತಿ ಪ್ರತಿ ಮಾಸವೂ ಯಾವುದೇ ಒಂದು ವ್ರತವನ್ನು ಮಾಡುತ್ತಿದ್ದಳು. ಇದನ್ನರಿತ ಆಕೆಯ ಅತ್ತೆ, ನೀನು ಮಾಡುತ್ತಿರುವ ವ್ರತ ಯಾವುದು, ಇದರ ಉದ್ದೇಶವೇನು ಎಂದು ಕೇಳಿದಾಗ ಪೂಜೆಗೆ ಕುಳಿತಿದ್ದ ಸೊಸೆ ವ್ರತಭಂಗ ಬಾರದಂತೆ ಪೂಜೆಯಲ್ಲಿ ನಿರತಳಾಗುತ್ತಾಳೆ. ತಾನು ಕೇಳಿದ ಪ್ರಶ್ನೆಗೆ ಸೊಸೆ ಉತ್ತರ ಕೊಡಲಿಲ್ಲ ಎಂದು ಅಸೂಯೆಗೊಂಡ ಅತ್ತೆ ಇದು ವಾಮಾಚಾರದ ಪೂಜೆ ಇರಬೇಕೆಂದು ತಿಳಿದು ಪೂಜೆಗೆ ವಿಘ್ನ ತರುತ್ತಾಳೆ. ಸೊಸೆಯು ಅನನ್ಯವಾಗಿ ಹಾಗೆ ಗಣಪತಿಯಲ್ಲಿ ಪ್ರಾರ್ಥಿಸಿ ನನ್ನ ಅತ್ತೆಗೆ ಒಳ್ಳೆಯ ಬುದ್ಧಿ ಕೊಡು ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾಳೆ. ಹೀಗೆ ಒಂದು ಸಲ ಅರಮನೆಯಲ್ಲಿ ಯುವರಾಜನು ಕಾಣೆಯಾಗ್ತಾನೆ. ಇದನ್ನರಿತ ರಾಜನು ಮಂತ್ರಿಯನ್ನು ಕರೆಸಿ ವಿಷಯವನ್ನು ತಿಳಿಸುತ್ತಾನೆ. ರಾಜ್ಯದಲ್ಲೆಲ್ಲ ಯುವರಾಜನನ್ನು ಹುಡುಕುತ್ತಾರೆ. ರಾಜ ಭಟರು ಒಂದೊಂದು ಮನೆಯನ್ನು ಹುಡುಕುವಾಗ ಮಂತ್ರಿಯ ಮನೆಯಲ್ಲಿ ಯುವರಾಜನು ವಸ್ತ್ರ ಕಂಡು ಬರುತ್ತೆ. ರಾಜನು ಇದನ್ನರಿತು ಮಂತ್ರಿಯೇ ರಾಜದ್ರೋಹ ಮಾಡಿದ್ದಾನೆಂದು ಭಾವಿಸಿ ಎಲ್ಲರೂ ಕೂಡ ನಿಂದಿಸುತ್ತಾರೆ. ಅವಮಾನದಿಂದ ಮಂತ್ರಿ ಮನೆಗೆ ಬರುತ್ತಾನೆ. ಮಾವನ ಮನೆಗೆ ವಿಚಾರ ತಿಳಿದ ಸೊಸೆಯು, ಮಾವನವರೇ, ಶ್ರೀ ಸಂಕಷ್ಟಹರ ಚತುರ್ಥಿ ಗಣಪತಿ ಪೂಜೆಯನ್ನ ಮಾಡಿದರೆ ಸಕಲ ನಿಂದನೆಗಳು ದೂರವಾಗುತ್ತವೆ. ಪೂಜೆಯನ್ನು ಮಾಡಲು ನನಗೆ ಅನುಮತಿ ಕೊಡಿ ಎಂದು ಕೇಳಿಕೊಂಡಾಗ ಮಂತ್ರಿಯು ಸಮ್ಮತಿಸುತ್ತಾನೆ. ಭಕ್ತಿಯಿಂದ ಸೊಸೆಯು ಗಣಪತಿಯನ್ನು ವಿಕಟ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸುತ್ತಾಳೆ. ಇದರ ಫಲವಾಗಿ ಕಾಣೆಯಾಗಿದ್ದ ಯುವರಾಜನು ಮತ್ತೆ ಅರಮನೆಯಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಅರಸುಕುಮಾರ ಬಂದದ್ದನ್ನು ಕಂಡು ಎಲ್ಲರೂ ಸಂತಸ ಪಡುತ್ತಾರೆ. ರಾಜನು ನಿನ್ನ ಸೊಸೆಯು ಧನ್ಯಳು ಎಂದು ಮಂತ್ರಿಗೆ ಹೇಳುತ್ತಾನೆ. ನಂತರ ಸೊಸೆ ಆಚರಿಸುತ್ತಿದ್ದ ವ್ರತದ ಮಹಿಮೆಯನ್ನು ಅರಿತು ಅತ್ತೆಯು ಸೊಸೆಯಲ್ಲಿ ಕ್ಷಮೆಯಾಚನೆ ಮಾಡುತ್ತಾಳೆ. ಪೂರ್ವಕಥೆಯೊಂದಿಗೆ ವಿಕಟ ಗಣಪತಿ ಸಂಕಷ್ಟ ವ್ರತ ಕತೆ ಕೇಳಿ ಸರ್ವರಿಗೂ ವರ್ಷಪೂರ್ತಿ ಶುಭ ಉಂಟು ಶುಭಗಳು ಉಂಟಾಗಲಿ ಎಂದು ಗಣೇಶನಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪನೇ ಜೈ ಜೈ ಮಹಾಗಣೇಶ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ, ಅಂದರೆ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, bye all friends. ಎಲ್ಲರಿಗೂ ಮತ್ತೊಮ್ಮೆ ನಿಮಗೆ ವಿಕಟ ಸಂಕಷ್ಟಹರ ಚತುರ್ಥಿಯ ಶುಭಾಶಯಗಳನ್ನು ತಿಳಿಸ್ತೀನಿ. ನಿಮಗೆ ಸಾಧ್ಯವಾದಷ್ಟು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ, ಚಂದ್ರೋದಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನೀವು ಪೂಜೆ ಮಾಡುವಾಗ ಗಣಪತಿಗೆ ಪ್ರಿಯವಾದ ಗರಿಕೆಯನ್ನು ಇಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಹೆಕ್ಕದ ಹೂವು ನಿಮಗೆಲ್ಲ ಸಿಕ್ಕೇ ಸಿಗುತ್ತೆ, ಹೊರಗಡೆ ಮನೆಯ ಅಕ್ಕಪಕ್ಕದಲ್ಲಿ ಬೆಳಿ ಬೆಳೆದಿರುತ್ತೆ. ಬಿಳಿ ಎಕ್ಕದ ಹೂವನ್ನು ತಂದು ಗಣೇಶನಿಗೆ ಅರ್ಪಿಸಿ. ಮತ್ತು ಗಣೇಶನಿಗೆ ಪ್ರಿಯವಾದ ನೈವೇದ್ಯವನ್ನು ಮಾಡಿಡಿ. ಅಂದರೆ ಪಂಚಕಜ್ಜಾಯ ಆಗಿರ್ಬೋದು, ಮೋದಕ ಆಗಿರ್ಬೋದು, ಯಾವುದೇ ಒಂದು
ಯಾವುದಾದರೂ ಒಂದು ಪ್ರಸಾದವನ್ನು, ಈಗ ಹೇಳಿದ ಮೋದಕ ಆಗಿರ್ಬೋದು, ಪಂಚಕಜ್ಜಾಯ ಆಗಿರ್ಬೋದು, ನಿಮಗೆ ಯಾವುದು ಆಗಲಿಲ್ಲ ಅಂದರೆ ಬಾಳೆಹಣ್ಣನ್ನಾದರೂ ಇಟ್ಟು ಗಣೇಶನಿಗೆ ಹಾಲನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಸಂಕಲ್ಪನ ಮಾಡಿ ನೀವು ಈ ಪೂಜೆ ವ್ರತಕಥೆಯನ್ನು ಪೂರ್ಣಗೊಳಿಸಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋನ ಹೀಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಉತ್ತಮ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, bye all friends. Like ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ.